ಶೂಟಿಂಗ್ ಮಹದೇವಪುರದಿಂದ ಹತ್ರ ಬರುತ್ತೆ ಅದು. ಶೂಟಿಂಗ್ ಮಹದೇವಪುರದಿಂದ ಹತ್ರ ಬರುತ್ತೆ. ಅಂದರೆ ನಮಗೆ ಹೆಬ್ಬಾಡಿ ಒಂದು ಹಳ್ಳಿಯಿಂದ ಸರ್ ಬಂದಿರೋದು, ನಾವು ಒಂದು ಹಳ್ಳಿಯಿಂದ ಬಂದಿರೋದು. ಹಳ್ಳಿಯಿಂದ ಬಂದಿರೋದ್ರಿಂದ ಅಲ್ಲಿ ಒಂದು 2-3 ಬಸ್ಸು ಇಲ್ಲ ನಮ್ಮಲ್ಲಿ. ನಾವು ಓಡಾಡೋಕ್ಕೆ ಒಂದೇ ಬಸ್ಸು ಇರೋದು ಸರ್. ಒಂದೇ ಬಸ್ಸಿಂದ ನಾವು ಬೆಳಗಾನ ಸಂಜೆವರೆಗೂ ಓಡಾಡಬೇಕು ಸರ್. ಬೆಳಗ್ಗೆ 11 ಗಂಟೆ ಬಸ್ ಓಡಾಡಿದ್ರೆ ಇನ್ನು ಮಧ್ಯಾಹ್ನ ಗಂಟ ಬಸ್ ಇರಲ್ಲ ಸರ್. ನಮ್ಮ ಮಧ್ಯಾಹ್ನ ಇನ್ನು 3 ಗಂಟೆಗೆ ನಮಗೆ ಬಸ್ ಇರೋದು ಸರ್. ಒಂದು ಬಸ್ಸಲ್ಲಿ ನಾವು ಎಷ್ಟೊಂದು ಸಲ ನಾವು 2 ಬಸ್ ಹಾಕಿ ಅಂತ ಹೇಳಿದ್ರೂ ನಮ್ಮ ಇದರಲ್ಲೇ ಹಾಕೊಟ್ಟಿಲ್ಲ. ಒಂದೇ ಬಸ್ಸಲ್ಲಿ ಅವತ್ತಿಂದ ಇವತ್ತಿನವರೆಗೂ ಒಂದು ಬಸ್ಸು ಕೆಟ್ಟೋದ್ರೂ ಆಗಲಿ, ಒಂದು ಇದೇ ಆಗಲಿ, ಏನೇ ಆದ್ರೂ ಅದೊಂದರಿಂದ ನಮಗೆ ಪ್ರಾಬ್ಲಮ್ ಆಗಿದೆ. ಅದೊಂದರಿಂದ ಅಂತ ಅಲ್ಲ ಸರ್, ಓಡಾಡೋದಕ್ಕೆ ನಮಗೆ ಬಸ್ಸೇ ಇದೆ. ಏಕೆಂದರೆ ವೆಹಿಕಲ್ ಇರೋರಿಗೆ ವೆಹಿಕಲ್ ಓಡಾಡ್ತಾರೆ, ಇಲ್ಲ ಅಂತಂದರೆ ಯಾವುದ್ರಲ್ಲಾರು ಇದು ಮಾಡ್ತಾರೆ. ಗಂಡಸರು ಯಾವುದ್ರಲ್ಲಾರು ಹೊರಟೋಗ್ತಾರೆ ಸರ್. ನಮ್ಮಂಥ ಹೆಣ್ಮಕ್ಳು ಇಲ್ಲ ವಯಸ್ಸಾದವರು ಯಾವುದ್ರಲ್ಲಿ ಹೋಗ್ಬೇಕು ಸರ್? ಹಾಂ, ಹೋಗ್ಬೇಕು ಅಂದಾಗ ನಮಗೂ ತೊಂದರೆ ಆಗುತ್ತೆ ಅಲ್ವಾ ಸರ್? ನಮಗೂ ಒಂದು ಓಡಾಡಬೇಕು, ನಮಗೂ ಇದು ಮಾಡಬೇಕು ಅಂತಂದ್ರಾಗ ತುಂಬ ತೊಂದರೆ ಆಗ್ತೈತೆ ಸರ್. ಇವತ್ತು ದಿನ ಇವಾಗ ನನ್ನೆ ನಮ್ಮ ಮಾವಂದು ನೈಟು ಸಾವಾಗಿದೆ ಅಂತ 7 ಗಂಟೆಯಲ್ಲಿ ಸುದ್ದಿ ಬಂತು ಸರ್. 7 ಗಂಟೆಯಲ್ಲಿ ಸಾವು ಬಂತು. ಅದರಿಂದ ಅಲ್ಲಿಗೆ ಹೋಗ್ಬೇಕು, ಅಲ್ಲಿಂದ ಅಲ್ಲಿಗೆ ಹೋಗ್ಬೇಕು, ಚುಂಚನಕಟ್ಟೆ ಹತ್ರಕ್ಕೆ. ಅಲ್ಲಿಂದ ಅಲ್ಲಿಗೆ ಹೋಗ್ಬೇಕು ಅಂದ್ರಾಗ ತುಂಬ ನಮ್ಗೆ ತೊಂದರೆ ಆಗ್ಬಿಟ್ಟೈತೆ. ಏನು ಮಾಡಬೇಕು ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. 2 ಅವರ್ 3 ಅವರ್ ಆಯಿತು ಇಲ್ಲಿಗೆ ಬಂದು. ಅಲ್ಲಿಂದ ಇಲ್ಲಿವರೆಗೂ ನಮ್ಗೆ ಯಾವ ಬಸ್ಸೇ ಆಗಲಿ ಯಾವ್ದು ಇದೇ ಆಗಲಿ ನಮಗೆ ಸಿಕ್ಕಿಲ್ಲ. ಈಗ ಇಲ್ಲಿಂದ ಅಲ್ಲಿ ಗಂಟ ಏನು ಮಾಡಬೇಕೋ ಗೊತ್ತಾಗ್ತಾಯಿಲ್ಲ. ಸಾವಿಗೆ ಹೋಗೋಷ್ಟು ನಮಗೆ ತೊಂದರೆ ಆಗ್ತಿದೆ ಅಂತಂದರೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ ಸರ್. ಏಕೆಂದರೆ ನಮ್ಮ ಇರೋದೇ ಒಂದು ಬಸ್ ಆದವರು ಸರ್, ವಯಸ್ಸಾದವ್ರಾಗಿ ಏನಾರ ಇದು ಮಾಡ್ಕೊಂಡು ಹೆಂಗಾರ ಇದು ಮಾಡ್ಬೋದು ಸರ್. ನಮ್ಮಂತ ಏನು ಮಾಡೋದು ಸರ್? ವಯಸ್ಸಾದವ್ರು ಏನು ಮಾಡ್ತಾರೆ ಸರ್? ಹಾಂ, ಈಗ ಇಲ್ಲಿ ಕೂತಿರೋರು ಇಷ್ಟು ಜನದಲ್ಲಿ ಇಂಥ ಮಹಿಳೆಯವರು ಎಂತ ಇವರು ಬಸ್ಸು ಫ್ರೀ ಬಿಟ್ಟಿರೋದ್ರಿಂದ ತೊಂದರೆ ಆಗ್ತಿದೆ ಅಂತಂದರೆ ಬಸ್ಸು ಫ್ರೀ ಬಿಡೋದೇ ಬಿಡಲಿ, ಬೇಕಾರೆ ಬಿಟ್ಬಿಡ್ಲಿ. ಅದು ಬಿಟ್ಬಿಟ್ಟು ನಮ್ಮಂಥವ್ರಿಗೆ ತೊಂದರೆ ಮಾಡಿದ್ರೆ ಹೆಂಗೆ ಸರ್? ಹೋಗೋದಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ದಯವಿಟ್ಟು ನಾನು ಸ್ಟ್ರೈಕ್ ಮಾಡಿದವ್ರಿಗೆ ಕೇಳ್ಕೊಳ್ಳೋದು ಇಷ್ಟೇ, ನಾನು ಸ್ಟ್ರೈಕ್ ಮಾಡಬೇಡಿ ಅಂತ ಹೇಳ್ತಿಲ್ಲ. ನಿಮ್ಮ ಸ್ಟ್ರೈಕು ನಿಮ್ಮ ಇದು, ಆದರೆ ಬಟ್ ಜನಗಳಿಗೆ ತೊಂದರೆ ಆಗ್ದಿರಂತ ನೋಡ್ಕೊಳ್ಳಿ. ಯಾಕೆ ವಯಸ್ಸಾದವ್ರಿಗಾಗಲಿ ಇಲ್ಲಾಂತ ನಮ್ಮಂಥ ಹೆಣ್ಮಕ್ಳಿಗೆ ಆಗಲಿ ಓಡಾಡೋಕ್ಕೆ ತುಂಬ ತೊಂದರೆ ಆಗ್ತಾಯಿದೆ ಅಂತ ಇದೇ ಇದು ಮಾಡ್ತೀನಿ ಸರ್, ಅಷ್ಟೇ
ಯಾಕಂದ್ರೆ ಖಾಸಗಿ ಬಸ್ಗಳನ್ನು ಕೂಡ ಬಿಟ್ಟಿದ್ದಾರೆ, ನಿಮ್ಗೆ ಹೋಗ್ಲಿಕ್ಕೆ ಖಾಸಗಿ ಬಸ್ಗಳು ಕೂಡ ಸಿಗ್ತಾ ಇಲ್ವಲ್ಲ?
ಸರ್. ಇಲ್ಲ, ಯಾವುದೂ ಇಲ್ಲ ಸರ್. ಯಾವ ಬಸ್ಸು ಓಡಾಡ್ತಾಯಿಲ್ಲ. 3 ಅವರ್ ಆಯಿತು ಸರ್, ಯಾವ ಬಸ್ಸು ಇಲ್ಲ ನಮಗೆ. ಇಲ್ಲಿಂದ ಅಲ್ಲಿಗೆ ಹೇಗೆ ಹೋಗ್ಬೇಕು ಅಂತ ಗೊತ್ತಾಗ್ತಾಯಿಲ್ಲ ಸರ್. ಸಾವಿಗೆ ಹೋಗದೆ ಇಲ್ಲ ಅಂತಂದರೆ ಒಂದು ಮಾತು ಬರುತ್ತೆ ಸರ್. ಸಾವಿಗೆ ಹೋಗು, ಈಗ ಅಲ್ಲಿಂದ ಇಲ್ಲಿ ಗಂಟ ಬಂದಮೇಲೆ ಈಗ ಮತ್ತೆ ರಿಟರ್ನ್ ಹೋಗೋಕ್ಕಾಗಲ್ಲಲ್ಲ ಸರ್ ನಮ್ಮ ಮನೆಗೆ. ಮತ್ತೆ ರಿಟರ್ನ್ ಹೋಗೋಕ್ಕಾಗಲ್ಲ ಅಂದರೆ ನಾವು ಅಲ್ಲಿಗೆ ಹೋಗ್ಲೇಬೇಕಲ್ವ ಸರ್? ಅಲ್ಲಿಗೆ ಹೋಗೋಕೆ ಹೇಗೆ ಮಾಡ್ಬೇಕು ನಾವು? ಅದು ತುಂಬ ತೊಂದರೆ ಆಗ್ತಿರೋದು
ಸಾರಿಗೆ ನೌಕರರಿಗೆ ಏನು ಹೇಳಕ್ ಬಯಸ್ತೀರಾ ಮೇಡಮ್?
ಸರ್. ನಾನು ಸಾರಿಗೆ ನೌಕರವ್ರಿಗೆ ಅವರ ಬೆನಿಫಿಟ್ ಏನಿದೆ, ಬಟ್ ಅವ್ರದ್ದು ಏನು ಇದಿದೆ ಅಂತ ನಮಗೆ ಗೊತ್ತಿಲ್ಲ ಸರ್. ಅವ್ರದ್ದು ಏನು ಇದಿದೆ ನಮಗೆ ಗೊತ್ತಿಲ್ಲ. ಅವ್ರ ಬೇಡಿಕೆಗಳು ಈಡೇರಿಸಿ ಆದಷ್ಟು ಬೇಗ ಇದೊಂದು ಮುಕ್ತಿ ಕೊಡಿಸಿ, ಬಟ್ ನಮ್ಮಂಥವ್ರಿಗೆ ಓಡಾಡೋದಕ್ಕೆ ತೊಂದರೆ ಆಗ್ದಿರಂತ ನೋಡ್ಕೊಳ್ಳಿ ಅಷ್ಟೇ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು.
ನಿಮ್ಮ ಹೆಸರು ಮೇಡಮ್?